ನಮ್ಮ ಆರೋಗ್ಯವನ್ನ ಕಾಪಾಡಿಕೊಳ್ಳುವಲ್ಲಿ ಹಣ್ಣುಗಳು ಹಾಗೂ ತರಕಾರಿಗಳು ಹೆಚ್ಚು ಹೆಚ್ಚು ಸಹಾಯಕಾರಿ ಅಂದ್ರೆ ಸುಳ್ಳಲ್ಲ. ಯಾಕಂದ್ರೆ ಹಣ್ಣು ಮತ್ತು ತರಕಾರಿ ಎರಡರಲ್ಲೂ ಕೂಡ ಅನೇಕ ರೀತಿಯ ವಿಟಮಿನ್ಗಳು, ಮಿನರಲ್ಸ್ಗಳು ಇರೋದ್ರಿಂದ ಅವು ನಮ್ಮ ದೇಹಕ್ಕೆ ಅತಿ ಉತ್ತಮವಾದವು ಅಂತ ಹೇಳ್ತಾರೆ. ಆದ್ರಿಂದ ನಾವು ಪ್ರತಿನಿತ್ಯ ಹಣ್ಣುಗಳನ್ನ ಮತ್ತು ತರಕಾರಿಗಳನ್ನ ಹೇರಳವಾಗಿ ಸೇವಿಸಬೇಕು. ಹೀಗೆ ಸೇವಿಸ್ತಾ ಬಂದ್ರೆ ದೇಹದಲ್ಲಿ ಇರುವಂತಹ ಅನೇಕ ರೀತಿಯಾದಂತಹ ರೋಗ ರುಜಿನಗಳಿಂದ ದೂರ ಆಗುತ್ತವೆ. ಅಷ್ಟೇ ಅಲ್ಲ, ಅನೇಕ ರೀತಿಯಾದಂತಹ ಬದಲಾವಣೆಗಳಾಗೋದ್ರಲ್ಲಿ ಸಂದೇಹ ಇಲ್ಲ. ಯಾವ ತರಕಾರಿಗಳು ಯಾವ ರೋಗಕ್ಕೆ ಅತಿ ಉತ್ತಮ ಎನ್ನುವುದರ ಮಾಹಿತಿ ಬಹಳಷ್ಟು ಜನರಿಗೆ ಗೊತ್ತಿರೋದಿಲ್ಲ. ಆದ್ರೆ ಕೆಲವು ತರಕಾರಿಗಳು ನಾವು ತಿನ್ನೋದ್ರಿಂದ ಅವು ಸಾಕಷ್ಟು ಆರೋಗ್ಯದ ಮೇಲೆ ಪ್ರಭಾವವನ್ನ ಬೀರುತ್ತವೆ. ಅದೇ ಸಿಹಿ ಆಲೂಗಡ್ಡೆ ಅಂದ್ರೆ ಅದನ್ನು ಕೆಲವರು ಗೆಣಸು ಅಂತ ಕೂಡ ಕರೀತಾರೆ. sweet potato ಅದು ಸಿಹಿಯಾಗಿರುವ ಕಾರಣ ಭೂಮಿಯ ಒಳಗಡೆ ಆ ಆಲೂಗಡ್ಡೆ ಬಿಡುವ ಕಾರಣದಿಂದ ಅದನ್ನ ಗೆಣಸು ಅಥವಾ ಸಿಹಿ ಆಲೂಗಡ್ಡೆ ಅಂತ ಕರೆಯೋದುಂಟು. ಈ ಸಿಹಿ ಆಲೂಗಡ್ಡೆಯನ್ನ ತುಂಬಾ ಜನರು ತಿನ್ನೋದಿಲ್ಲ, ಯಾಕಂದ್ರೆ ಸಿಹಿಯಾಗಿರುತ್ತದೆ ಆದ ಕಾರಣ. ಆದರೆ ಇದನ್ನ ತಿನ್ನೋದ್ರಿಂದ ಇರುವಂತಹ ಉಪಯೋಗಗಳು ಹಲವಾರು. ಗೆಣಸನ್ನು ತಿನ್ನೋದ್ರಿಂದ ಮಧುಮೇಹ ನಿಯಂತ್ರಣಕ್ಕೆ ಬರುತ್ತದೆ. ಅದರ ಜೊತೆಯಲ್ಲಿ ಹೃದಯ ಸಂಬಂಧಿ ಕಾಯಿಲೆಗಳು ಯಾವುದೇ ಇದ್ರೂ ಕೂಡ ಅವು ತಕ್ಷಣವೇ ಹತೋಟಿಗೆ ಬರುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ, ಯಾಕಂದ್ರೆ ಅದರಲ್ಲಿ ಸಿಹಿಯ ಅಂಶ ಇರೋದ್ರಿಂದ. ಆದ್ರೆ ಈ ಸಿಹಿಯನ್ನ ಡಯಾಬಿಟಿಸ್ ಪೇಷಂಟ್ ತಿನ್ನಬಾರ್ದು ಅಂತ ಕೆಲವು ಜನ ಹೇಳೋದುಂಟು. ಆದ್ರೆ ಸಿಹಿಯಾಗಿರುವುದರಿಂದ ಮಧುಮೇಹಿಗಳಿಗೆ ಬೇಕಾದಂತಹ ರಕ್ತವನ್ನ ನೀಡುವಲ್ಲಿ ಇದು ಸಹಾಯಕಾರಿ ಅಂತ ಹೇಳ್ತಾರೆ. ಆದ್ದರಿಂದ ಮಧುಮೇಹಿಗಳು ಇದನ್ನ ಯಾವುದೇ ರೀತಿಯಾದ ಮುನ್ನೆಚ್ಚರಿಕೆ ಕ್ರಮಗಳು ಇಲ್ಲದೆ ಸೇವಿಸಬಹುದು. ಆದ್ರೆ ಯಾವುದೇ ಸೇವಿಸುವುದಕ್ಕಿಂತ ಮೊದಲು ಹಿತಮಿತವಾದ ಸೇವನೆ ಅತಿ ಉತ್ತಮ. ಉತ್ತಮವಾದಂತಹ ರೀತಿಯಲ್ಲಿ ಹೃದಯ ಸಂಬಂಧಿ ಕಾಯಿಲೆಗಳು ಇರುವ ವ್ಯಕ್ತಿಗಳು ಸೇವಿಸಬೇಕು ಎಂಬುದಕ್ಕೆ ಇದೊಂದು ಮುಖ್ಯ ಕಾರಣ. ನಿಯಮಿತವಾಗಿ ಸೇವಿಸೋದ್ರಿಂದ ರಕ್ತಕ್ಕೆ ಬೇಕಾದಂತಹ ಅನೇಕ ಅಂಶಗಳು ಈ ಸಿಹಿ ಆಲೂಗಡ್ಡೆ ಅಂದ್ರೆ ಸ್ವೀಟ್ ಪೊಟ್ಯಾಟೋದಲ್ಲಿ ಇರೋದ್ರಿಂದ ಗೆಣಸನ್ನ ಸೇವಿಸುವುದು ಉತ್ತಮ ಅಂತ ಹೇಳ್ತಾರೆ. ಇನ್ನು ವಿಟಮಿನ್ಸ್ಗಳು ನೀಡಲು ಇದು ಬಹಳಷ್ಟು ಸಹಾಯಕಾರಿ. ಯಾವುದೇ ವಯಸ್ಸಿನ ಅಂತರ ಇಲ್ಲದೆ ಎಲ್ಲರೂ ಕೂಡ ಇದನ್ನು ಸೇವನೆ ಮಾಡಬಹುದು. ವಿಟಮಿನ್ಗಳು, ಮಿನರಲ್ಗಳು ಇದರಲ್ಲಿ ಹೇರಳವಾಗಿ ಸಿಗುತ್ತವೆ ಎಂದು ಹೇಳುವುದುಂಟು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.